ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಡಿ ಆಯ್ಕೆಯಾದ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನಲ್ಲಿ ಸಂಪೂರ್ಣತಾ ಅಭಿಯಾನಕ್ಕೆ ನೀತಿ ಆಯೋಗದ ರಾಜ್ಯ ನೋಡಲ್ ಅಧಿಕಾರಿ ಆಪ್ತಸಿಂಗ್ ಚಾಲನೆ ನೀಡಿದರು. ಈ ವೇಳೆ ಶಾಸಕ ಹಂಪಯ್ಯ ನಾಯಕ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಸುರೇಶ್ ಬಾಬು, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಆರ್. ದೇವಿಕಾ, ಸಿರವಾರ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಸ್ವಾಮಿ ಮಠದ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಆಪ್ತಸಿಂಗ್ ಅವರು ಸ್ವಸಹಾಯ ಸಂಘಗಳು ಉತ್ಪಾದಿಸಿದ ವಿವಿಧ ಆಹಾರ ಉತ್ಪನ್ನ ಸೇರಿದಂತೆ ಇನ್ನಿತರ ಉತ್ಪನ್ನಗಳ ಕುರಿತು ಮಾಹಿತಿ ಪಡೆದರು. ಹಂಪಯ್ಯ ನಾಯಕ ಸಂಪೂರ್ಣತಾ ಅಭಿಯಾನವನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ತಾಲೂಕು ಅಭಿವೃದ್ಧಿಗೆ ಮುಂದಾಗಬೇಕೆಂದು ತಿಳಿಸಿದರು.
ಇವತ್ತು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ 8 ವರ್ಷ, 9 ವರ್ಷ, 5 ವರ್ಷ ಮಕ್ಕಳು ಕೂಡ, ಹುಟ್ಟಿದ ಮಕ್ಕಳು ಕೂಡ ಶುಗರು ಇರ್ತಕ್ಕಂಥ ಸಮಸ್ಯೆ ಇವತ್ತು ಜನರಲ್ಲಿ ಕಾಡ್ತದೆ.
ಶಿಕ್ಷಣ ಮತ್ತೆ
ಆರ್. ದೇವಿಕಾ, ಕೇಂದ್ರ ಸರ್ಕಾರ ಸಂಪೂರ್ಣತಾ ಅಭಿಯಾನದಡಿ ಶೇಕಡ 100ರಷ್ಟು ಗುರಿ ಸಾಧಿಸುವ ಉದ್ದೇಶ ಹೊಂದಿದ್ದು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾಗಿದೆ ಎಂದರು.
ಹೆಣ್ಮಕ್ಳು ಮತ್ತೆ ಗರ್ಭಿಣಿಯರು, ಕೃಷಿಗೆ ಸಂಬಂಧ ರೈತರು, ಇವೆಲ್ಲವೂ ಒಂದು ಬೇಸಿಕ್ ನೀಡ್ಸ್ ಅಂತ. ಅಂದ್ರೆ ಇಂಥವು ಇದು ಬೇಕೇ ಬೇಕಾಗಿರೋಂಥದ್ದು.
ಅದರಲ್ಲಿ ಏರ್ಪಡೆ.
ಶಶಿಧರ್ ಸ್ವಾಮಿ ಮಠದ್ ಮಹತ್ವಾಕಾಂಕ್ಷಿ ಯೋಜನೆಯಡಿ ಸಿರವಾರ ಮತ್ತು ಮಸ್ಕಿ ತಾಲೂಕನ್ನು ಆಯ್ಕೆ ಮಾಡಿದ್ದು, ಈ ತಾಲೂಕುಗಳಲ್ಲಿ ವಿವಿಧ ವಿಷಯಗಳಲ್ಲಿ ಅಭಿವೃದ್ಧಿಪಡಿಸುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ಮತ್ತು ಶಿಕ್ಷಕರ ಇಲಾಖೆ ಅದರಲ್ಲಿ ಏನೇನು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕಮ್ಮಿ ಕೊರತೆ ಇದೆ, ಅದ್ರ ಬಗ್ಗೆ ಒಂದು ಅಭಿಯಾನವನ್ನು ಮಾಡ್ಲಕತ್ತಿದ್ದೀವಿ.
ನಿಧಿ ಶೋಧ ಅಂತೇಳಿ ಒಂದು ಕಾರ್ಯಕ್ರಮ ಮೇಡಮ್ ಇದ್ರಾಗೆ.
ಇದಕ್ಕೂ ಮುನ್ನ ಆಪ್ತಸಿಂಗ್ ಸಿರವಾರ ತಾಲೂಕು ಆಸ್ಪತ್ರೆ ಹಾಗೂ ಮಹತ್ವಾಕಾಂಕ್ಷಿ ಯೋಜನೆಯಡಿ ನಿರ್ಮಿಸಲಾದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಗ್ರಂಥಾಲಯಕ್ಕೂ ಭೇಟಿ ನೀಡಿ ಪರಿಶೀಲಿಸಿದರು.